ಹಾಯ್ ಆಲ್, ಇವತ್ತು ಗುರುವಾರ ಆಗಿರೋದ್ರಿಂದ ನಾವು ರಾಯರನ್ನ ನೋಡೋದಕ್ಕೆ ಅಂತ ಕಾಮಧೇನು ಕ್ಷೇತ್ರಕ್ಕೆ ಹೋಗ್ತಾ ಇದ್ವಿ. ಇದನ್ನ ಮಿನಿ ಮಂತ್ರಾಲಯ ಅಂತಲೂ ಕರೀತಾರೆ. ರಾಯರನ್ನ ನಂಬಿ ತುಂಬ ಭಕ್ತಿ ಇಟ್ಕೊಂಡು ತುಂಬ ಜನ ಇಲ್ಲಿಗೆ ಬರ್ತಾರೆ ದೇವ್ರ ದರ್ಶನಕ್ಕೆ ಅಂತ. ನಾವು ಮಾತ್ರ ಎಷ್ಟೇ ರಶ್ ಇದ್ದರೂ ದೀಪದ ಆರತಿ ಮಾಡೋದು ಮಾತ್ರ ಮಿಸ್ಸೇ ಮಾಡಲ್ಲ. ಎಷ್ಟೇ ರಶ್ ಇದ್ದರೂ ದೇವ್ರ ದರ್ಶನ ಮಾಡಿದಾಗ ಸಿಗುತ್ತಲ್ಲ ಆ ನೆಮ್ಮದಿ, ಸಮಾಧಾನ ಇನ್ಯಾವಾಗಲೂ ಸಿಗಲ್ಲ. ದೀಪದಾರತಿ ಮುಗಿಸ್ಕೊಂಡು ದರ್ಶನಕ್ಕೆ ಅಂತ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಆ ರಶಲ್ಲೂ ಜನ ಹೆಜ್ಜೆ ನಮಸ್ಕಾರ ಮತ್ತು ಹೆಜ್ಜೆ ಪ್ರದಕ್ಷಿಣೆ ಎಲ್ಲ ಮಾಡ್ತಾಯಿದ್ರು. ರಾಯರ ದರ್ಶನ ಏನೋ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲೇ ಇರೋ ಸಾಯಿಬಾಬಾ ಮಂದಿರಕ್ಕೆ ಬಂದ್ವಿ. ಅಲ್ಲಿ ಇಬ್ಬರು ಹುಡುಗಿರು ನಾಟ್ಯ ಸರಸ್ವತಿಯರ ಥರ ತುಂಬ ಚೆನ್ನಾಗಿ ಭರತನಾಟ್ಯ ಮಾಡ್ತಾಯಿದ್ರು. ಸ್ವಲ್ಪ ಹೊತ್ತು ನಿಂತ್ಕೊಂಡು ಅವ್ರ ಭರತನಾಟ್ಯ ನೋಡಿಕೊಂಡು ಆಮೇಲೆ ಅಲ್ಲಿ ದೀಪ ತಗೊಂಡು ಸಾಯಿಬಾಬಂಗೂ ನಾವು ದೀಪದ ಆರತಿ ಮಾಡೋಣ ಅಂತಂದು ಹೇಳ್ಬಿಟ್ಟು ದೀಪ ಹಚ್ಕೊಂಡು ಆರತಿ ಮಾಡಿದೆ. ಹಾಗೆ ಅಲ್ಲಿ ವಿಷ್ಣು ದೇವರಿತ್ತು, ಅದಕ್ಕೂ ಆರತಿ ಮಾಡಿದೆ. ಸಾಯಿಬಾಬಾ ಅಂತೂ ತುಂಬ ಕಳೆ ಕಳೆಯಾಗಿ ತುಂಬ ಮುದ್ದಾಗಿ ಚೆನ್ನಾಗಿ ಕಾಣ್ತಾ ಇತ್ತು. ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು, ದರ್ಶನ ತುಂಬ ಚೆನ್ನಾಗಾಯಿತು. ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತು ಭರತನಾಟ್ಯ ನೋಡಿಕೊಂಡು ನಾವು ಹೊರಗಡೆ ಬಂದ್ವಿ. ಮಂತ್ರಾಲಯಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೆ ಭಕ್ತಾದಿಗಳು ಇಲ್ಲೂ ಬಂದು ರಾಯರ ದರ್ಶನ ಮಾಡಬಹುದು.